Hi friends, welcome back to my Sudha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಸೊ ತುಂಬ ದಿವಸಗಳಾದಮೇಲೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊತಾ ಇದ್ದೀನಿ. ಬನ್ನಿ, ಇವತ್ತು ನಾವು ಲಕ್ನೋವಲ್ಲಿ ಸೆಕೆಂಡ್ ಡೇ ನಾವು ಹಾಲ್ ರೂಮಲ್ಲಿ ಸ್ಟೇ ಆಗಿದ್ದೀವಿ. ನೋಡ್ತಾ ಇದ್ದೀರಲ್ವ, ಸೆಕೆಂಡ್ ಡೇ ಬೆಳಗ್ಗೆ ಬಂದು Arshina ಶಾಸ್ತ್ರ ಇತ್ತು. ಅಂದರೆ ಇದು ಬಂದು ಮಾರ್ವಾಡೀಸ್ದು ಮದುವೆ ಆಗಿತ್ತು, ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರದ್ದು. ಬೆಳಗ್ಗೆನೇ Arshina ಶಾಸ್ತ್ರ ಇರೋದಕ್ಕೋಸ್ಕರ ಒಂದು ಲೆವೆನ್ ಓ ಕ್ಲಾಕ್ಗೆ ನಾವು ಬಂದು, ಟೈಮ್ ಬಂದು ಈಗ ಟೆನ್ ತರ್ಟಿ ಆಗಿತ್ತು. ನಾವೆಲ್ಲ ರೆಡಿಯಾಗಿದ್ದೀವಿ. ಹಳದಿ ಅಲ್ವಾ, ಸೊ ಅದಕ್ಕೋಸ್ಕರನೇ ಎಲ್ಲ ಎಲ್ಲೋ ಡ್ರೆಸ್ನ ಹಾಕ್ಕೊಂಡಿದ್ದೀವಿ. ನನ್ನ ಮಗ ನೋಡಿ ಎಲ್ಲೋ ಕಲರ್ ಹಾಕ್ಕೊಂಡಿದ್ದಾನೆ, ಹಾಯ್ ಮಾಡ್ತಿದ್ದಾನೆ ನನ್ನ ಚಾನಲ್ಗೆ. ಸೊ ನೀವು ಕೂಡ ಹಾಯ್ ಅಂತ ಹೇಳಿ. ಸೊ ಅದಾದಮೇಲೆ ನಾವು ರೆಡಿ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಆರ್ಡ್ರ್ ಮಾಡಿದ್ವಿ, ಇನ್ನೂ ಬಂದಿಲ್ಲ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಬೆಂಗಳೂರಿಂದ ನಾವು ಗರ್ಲ್ಸ್ ಕಡೆಯಿಂದ ಹೋಗಿದ್ದು. ಬೆಂಗಳೂರಿಂದ ನಾವು ಐದು ಫ್ಯಾಮಿಲಿ ಹೋಗಿದ್ದೀವಿ ಹುಡುಗಿ ಕಡೆಯಿಂದ. ಸೊ ಅದಾದಮೇಲೆ ನೋಡ್ತಾ ಇದ್ದೀರಲ್ವ, ಬ್ರೇಕ್ಫಾಸ್ಟು ಬಂದಾಯಿತು. ಆಲೂ ಪರೋಟ, ಬ್ರೆಡ್ ರೋಸ್ಟು, ಕಾಫಿ, ಹಾಗೆ ಗಟ್ಟಿಯಾದ ಮೊಸರು ಕೂಡ ಇತ್ತು. ನಾವೆಲ್ಲ ತಿನ್ಕೊಂಡು ಅದಾದಮೇಲೆ ಮೇಲೆ ಮದುವೆ ಹುಡುಗಿಗೆ ರೆಡಿ ಮಾಡ್ತಾಯಿದ್ರು ಹಳದಿ ಶಾಸ್ತ್ರಗೆ. ಸೊ ಇವ್ರು ಬಂದು ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ವ, ಅವ್ರು ಬಂದು ಮದುವೆ ಗಂಡಿನ ಅಕ್ಕ. ಇನ್ನೊಬ್ಬರು ಬಂದು ರೆಡಿ ಮಾಡ್ತಾಯಿದ್ದಾರಲ್ವ, ಅವ್ರು ಬಂದು ಹುಡುಗಿ ಕಡೆಯಿಂದ ಫ್ರೆಂಡ್ಸ್ ಆಗಿ ಹೋಗಿರೋದು. ಸೊ ಇಲ್ಲಿ ಹುಡುಗಿಗೆ Arshina ಶಾಸ್ತ್ರಗೋಸ್ಕರ ಫುಲ್ ಯೆಲ್ಲೋ ಕಲರ್ ಡ್ರೆಸ್ನ ಹಾಕ್ಕೊತಾ ಇದ್ದಾರೆ. ಸೊ ಇವ್ರ ಕಡೆ ತುಂಬಾ ಡಿಫ್ರೆಂಟಾಗಿತ್ತು. ಫಸ್ಟ್ ಟೈಮ್ ನಾನು ಈ ರೀತಿಯಾದ ಮದುವೆಗೆ ಹೋಗಿದ್ದು. ಅದಾದಮೇಲೆ ಹುಡುಗನಿಗೂ ಕೂಡ ಒಂದು ಸ್ವಲ್ಪ, ಹುಡುಗಿ ಅಷ್ಟೆಲ್ಲ ಮೇಕಪ್ ಮಾಡ್ಕೊಂಡ್ಮೇಲೆ ಹುಡುಗ ಕೂಡ ಮೇಕಪ್ ಮಾಡಬೇಕಲ್ವ, ಸೊ ಹುಡುಗನು ಕೂಡ ಮೇಕಪ್ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ ಎಲ್ಲ ರೆಡಿಯಾಗಿ ಆಯಿತು. ಸೊ ಫೈನಲಿ ನಾವು ರೆಡಿ ಎಲ್ಲ ಆಗಿಬಿಟ್ಟು ಹೋಟೆಲ್ ಆ್ಯಪಲ್ ಅನ್ನೋ ಹೋಟೆಲ್ಗೆ ಫಂಕ್ಷನ್ ನಡೀತಾಯಿತ್ತು. ಸೊ ಅಲ್ಲಿಗೆ ನಾವು ಕ್ಯಾಬಲ್ಲಿ ಬಂದ್ವಿ. ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು ನಾವಿದ್ದಿದ್ದ ಹಾಲಿಂದ ಈ ಫಂಕ್ಷನ್ ಹಾಲ್ಗೆ ಬರೋದಕ್ಕೆ. ಸೊ ಇಲ್ಲೆಲ್ಲ ನಾವು ಹುಡುಗಿ ಕಡೆಯಿಂದ ಫೈವ್ ಫ್ಯಾಮಿಲೀಸ್ ಬಂದಿದ್ವಲ್ಲ, ನಾವೇ ಹುಡುಗಿ ಕಡೆಯಿಂದ ನಿಂತ್ಕೊಂಡಿದ್ದಿದ್ದು. ನನ್ನ ಮಗ ಫುಲ್ ಸ್ಪೆಕ್ಸ್ ಎಲ್ಲ ಹಾಕ್ಕೊಂಡು ಫುಲ್ ಜಿಂಗ್ಚಾಕ್ ರೆಡಿ ಆಗಿಬಿಟ್ಟಿದ್ದಾನೆ. ಅಲ್ಲಿ ಫುಲ್ ಸಾಂಗ್ಸ್ ಎಲ್ಲ ಹಾಕಿದ್ರಲ್ವ, ಅದಕ್ಕೋಸ್ಕರನೇ ಅವನು ಫುಲ್ ಡ್ಯಾನ್ಸ್ ಎಲ್ಲ ಆಡಿಕೊಂಡು ಮಜಾ ಮಾಡ್ತಾಯಿದ್ದ. ಈಗ ಹಾಲಲ್ಲಿ ಬಂದಾದಮೇಲೆ ಮೇಲೆ ಒಂದು ರೂಮ್ ಕೊಟ್ಟಿದ್ದರು. ಸೊ ಅಲ್ಲಿ ರೆಡಿ ಆಗಬೇಕಿತ್ತು. ಈ ರೀತಿ ತಲೆ ಮೇಲೆ ಕೊಟ್ಟಿದ್ದಾರಲ್ಲಿ ನೋಡಿ, ಫ್ಲವರ್ ಬಡ್ಸ್ ಥರ. ಸೊ ಅದನ್ನು ಹುಡುಗಿ ಕಡೆನವರು ಎಲ್ಲರೂ ಹಾಕ್ಕೋಬೇಕು, ಹುಡುಗ ಕಡೆನವರು ಹಾಕೊಳ್ಳೋ ಹಾಗೆ ಇಲ್ಲ. ಹುಡುಗಿ ಕಡೆನವರು ಕೂಡ ಹಾಕ್ಕೊಂಡು ಹಾಕ್ಕೊಂಡಿದ್ವಿ, ಹುಡುಗರ ಕಡೆನವರು ಹುಡುಗರ ಕಡೆನವರು ಕೂಡ ಹಾಕ್ಕೊಂಡಿದ್ರು. ಅದಾದಮೇಲೆ ಫೋಟೋಶೂಟ್ ಎಲ್ಲ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಹುಡುಗ ಹುಡುಗಿ ಫೋಟೋಶೂಟ್ ಸ್ಟಾರ್ಟ್ ಆಯಿತು. ಹಾಗೆ ನಾವು ಕೂಡ ಆವಾಗವಾಗ ಫೋಟೋಸ್ನ ತೊಗೊಂಡಿದ್ದೀವಿ. ಅದಾದಮೇಲೆ mehndi ಶಾಸ್ತ್ರ ಒಂದು ಸುಮಾರು ಒಂದು ಮೂರು ಗಂಟೆ ಹಾಗೆ mehndi ಶಾಸ್ತ್ರ ಕೂಡ ಅವತ್ತಿನ ದಿವಸನೇ ಸ್ಟಾರ್ಟ್ ಆಗಿತ್ತು. ಸೊ ಎಲ್ಲರೂ ಕೂಡ ಮೆಹಂದಿಗೆ ಆಚೆಯಿಂದ ಹುಡುಗಿರನ್ನ ಕರೆಸಿದ್ರು ಮೆಹಂದಿಗೆ. ಸೊ ಎಷ್ಟು ಬೇಗ ಬೇಗ ಸ್ಪೀಡಾಗಿ ಹಾಕ್ತಾರೆ ಅಂದರೆ ಅದು ನನಗೆ ಇಮ್ಯಾಜಿನೇ ಮಾಡ್ಕೊಳಕ್ಕಾಗ್ತಾಯಿದ್ದಿಲ್ಲ, ಅಷ್ಟು ಸ್ಪೀಡಾಗಿ ಹಾಕ್ತಾಯಿದ್ರು. ಆದಮೇಲೆ ನಾನು ಊಟ ಮಾಡಿಸ್ತೀನಿ ಅಂದರೆ ನನ್ನ ಮಗ ಬೇಡ ಅಂತ ಹೇಳ್ತಾಯಿದ್ದೆ. ಸೊ ಅದಕ್ಕೆ ಅವ್ರ ಡ್ಯಾಡಿನೇ ಅವನಿಗೆ ಊಟ ಮಾಡಿಸ್ತಾ ಇದ್ದಾರೆ. ಒಂದು ಕಡೆ mehndi ಶಾಸ್ತ್ರ ಕೂಡ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬಾ ಡಿಫ್ರೆಂಟಾಗಿತ್ತು ಮತ್ತು ತುಂಬಾ ಎಂಜಾಯ್ ಮಾಡಿದ್ವಿ. ಲಕ್ನೋವಲ್ಲಿ ಒಳ್ಳೊಳ್ಳೆ ಗುಡ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಸೊ ನನ್ನ ಮಗ mehndi ಶಾಸ್ತ್ರಕ್ಕೆ ನಾನು ಮತ್ತೆ ಈಗ ಗ್ರೀನ್ ಕಲರ್ನ ಜುಬ್ಬ ಥರ ಹಾಕಿದ್ದೀನಿ ಅವನಿಗೆ. ಸೊ ಅದರಲ್ಲೂ ಕೂಡ ಅದನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡೋದೇ ಡ್ಯಾನ್ಸು. ಸೊ ವೀಡಿಯೋಗ್ರಾಫರ್ ಎಲ್ಲ ನನ್ನ ಮಗನ ವೀಡಿಯೋ ಎಲ್ಲ ತೊಗೊತಾ ಇದ್ರು, ತುಂಬ ಖುಷಿ ಆಗ್ತಾಯಿತ್ತು. ಸೊ ಅವನು ಎಷ್ಟು ಜನ ಇದ್ರೂ ನಾಚ್ಕೊತಾ ಇರಲಿಲ್ಲ. ಅವನಿಗೆ ಡ್ಯಾನ್ಸ್ ಮತ್ತು ಫುಟ್ಬಾಲ್ ಈ ಥರ ಎಲ್ಲ ಕ್ರೇಜ್ ಜಾಸ್ತಿ. ಸೊ ಅಲ್ಲಿ ಯಾವ ಹುಡುಗರು ಡ್ಯಾನ್ಸ್ ಆಡ್ತಾಯಿದ್ದಿಲ್ಲ, ಆದರೆ ನನ್ನ ಮಗ ಫುಲ್ ಡ್ಯಾನ್ಸ್ ಆಡ್ತಾಯಿದ್ದ, ತುಂಬಾ ಖುಷಿ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಇನ್ನೂ ಒಂದು ಕಡೆ mehndi ಅದೆಲ್ಲ ನಡೀತಾ ಇತ್ತಲ್ವ, ನಾವು ಕೂಡ ಮೆಹಂದಿನ ಹಾಕೊಳ್ಳೋಕ್ಕೆ ನಾನು ಆ್ಯಕ್ಚುಲಿ ಬೆಂಗಳೂರಲ್ಲೇ mehndi ಹಾಕ್ಕೊಂಡು ಹೋಗಿದ್ದೆ. ಬಟ್ ನಂಗೆ ಗೊತ್ತಿರಲಿಲ್ಲ ಅಲ್ಲಿ mehndi ಶಾಸ್ತ್ರ ಇದೆ ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಹೇಳಿರಲಿಲ್ಲ. ಸೊ ಅದಾದಮೇಲೆ ಹಾಕ್ಕೊಂಡಿದ್ನಲ್ಲ, ಬಟ್ ಅದು ಪುಣ್ಯಕ್ಕೆ ಕಲರ್ ಬಂದಿರಲಿಲ್ಲ. ಸೊ ಮತ್ತೆ ಎಲ್ಲರೂ ಹಾಕು ಹಾಕು ಅಂತ ಅಂತಾಯಿದ್ರು. ಅದಾದಮೇಲೆ ನಾನು ಕೂಡ ಮತ್ತೆ mehndi ಹಾಕ್ಕೊಂಡು ಹೋಗಿದ್ದೆ, ಅದು ಕಲರ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಸಿಂಪಲ್ಲಾಗಿ mehndi ಹಾಕ್ಕೊಂಡೆ. ನನ್ನ ಮಗ ನೋಡಿ mehndi ಅವನು ಕೂಡ ಹಾಕ್ಕೊಳ್ತಾ ಇದ್ದಾನೆ. ಅವನಿಗೂ ಏನೋ ಒಂಥರ ಖುಷಿ ಆಗ್ತಿತ್ತು ಅನಿಸುತ್ತೆ, ಎಲ್ಲರೂ ಕೈಯಲ್ಲಿ mehndi ಹಾಕ್ಕೊತಾ ಇದ್ದಾರಲ್ವಾ ಅಂತ ಹೇಳಿಬಿಟ್ಟು. ನನ್ನ ಹಸ್ಬೆಂಡು ಕೂಡ ಸೆಕೆಂಡ್ ಟೈಮ್ ಮೆಹಂದಿನ ಹಾಕ್ಕೊತಾ ಇದ್ದಾರೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಸಿಂಪಲ್ಲಾಗಿ ಹಾಕಿದ್ರು ಅಂದರೆ ತುಂಬಾ ಸಖತ್ತಾಗಿ ಒಂದು ಟೂ ಮಿನಿಟ್ಸ್ ತೊಗೊಂಡ್ರು ಅಷ್ಟೇನೆ ಈ mehndi ಹಾಕೋದಕ್ಕೆ. ಸೊ ನಾನು ಕೂಡ ಸುಮ್ಮನೆ ಸಿಂಪಲಾಗಿ ನೋಡ್ತಾ ಇದ್ದೀರಲ್ಲ, ಲೈಟಾಗಿ ಕಾಣಿಸ್ತಿದೆ ನನ್ನ mehndi, ಅದ್ರ ಮೇಲೆ ಹಾಕ್ಕೊಂಡೆ. ನೆಕ್ಸ್ಟ್ ಡೇ ಮದುವೆಗೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಮದುವೆಗೆ ಏನಂದರೆ ಹುಡುಗಿ ಕಡೆಯವರು ಇಲ್ಲಿ ಯಾರ್ಯಾರು ಹೂವಿನ ಹಾರ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ಅದೆಲ್ಲ ಹುಡುಗಿ ಕಡೆಯವರು ಹುಡುಗನ ಕಡೆಯವ್ರಿಗೆ ಹೂವಿನ ಹಾರ ಹಾಕಿ ಅಕ್ಷಂತೆ ಕಾಳು ಹಾಕಿ ವೆಲ್ಕಮಿಂಗ್ನ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ನಮ್ಮ ಫ್ಯಾಮಿಲಿ ಒಂದು ಫ್ಯಾಮಿಲಿ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇದು ಬಂದು ಹುಡುಗನ ಅಪ್ಪ ಅಂತಲೇ ಹೇಳಿ ತಾತ ಅಂತ ಹೇಳ್ಬೋದು. ಅವ್ರ ಹಿಂದೆ ಇದ್ದಿದ್ದು ಕೋಟ್ ಹಾಕ್ಕೊಂಡಿದ್ದಾರಲ್ವ, ಅದು ಬಂದು ಹುಡುಗನ ಅಪ್ಪ. ಸೊ ಎಲ್ರಿಗೂ ನಾವು ವೆಲ್ಕಮಿಂಗ್ ಮಾಡಬೇಕಾಯಿತು. ಈ ರೀತಿ ಒಂದು ಶಾಸ್ತ್ರ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಮಾರ್ವಾಡೀಸ್ದು ಮದುವೆ ಈ ರೀತಿಯಾಗಿತ್ತು. ತುಂಬಾ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮೆರವಣಿಗೆ ತೊಗೊಂಡು ಬರ್ತಾರೆ ಫಸ್ಟು ಹುಡುಗನಿಗೆ ಮಾತ್ರ. ಮೆರವಣಿಗೆಯಿಂದ ಕರ್ಕೊಂಡು ಹಾಲ್ಗೆ, ಫಂಕ್ಷನ್ ಹಾಲ್ಗೆ ಕರ್ಕೊಂಡು ಬರ್ತಾರೆ. ಆ ಫಂಕ್ಷನ್ ಹಾಲ್ ಹತ್ರ ಬಂದ ಮೇಲೆ ವೆಲ್ಕಮಿಂಗ್ ಟೈಮಲ್ಲಿ ಅವ್ರಿಗೆ ಈ ರೀತಿಯಾಗಿ ವೆಲ್ಕಮಿಂಗ್ ಮಾಡ್ತಾರೆ ಹೂವಿನ ಹಾರ ಹಾಕ್ಕೊಂಡು. ಅದು ಆದಮೇಲೆ ಹುಡುಗಿನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗೋಕ್ಕೆ ಈ ರೀತಿ ಈ ರೀತಿಯಾಗಿ ಅವ್ರನ್ನ ವೆಲ್ಕಮಿಂಗ್ನ ಮಾಡ್ಕೊತಾರೆ ಸ್ಟೇಜ್ ಮೇಲೆ ಹೋಗುವಾಗ. ಸೊ ಅದನ್ನು ಹಿಡ್ಕೊಂಡಿದ್ದಾರಲ್ವ, ಅದು ಹುಡುಗಿ ಕಡೆಯವರೇ ಇರಬೇಕು, ಅದಕ್ಕೆ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಅದನ್ನು ಹಿಡ್ಕೊಂಡು ಅದ್ರ ಒಳಗಡೆ ಹುಡುಗಿ ಕಡೆಯವರು ನಾಲ್ಕು ಸೈಡು ಹಿಡ್ಕೊಂಡು ಗಂಡು ಮಕ್ಕಳು, ಒಳಗಡೆ ಲೇಡೀಸ್ ನಿಂತ್ಕೊಂಡು ಹುಡುಗಿ ಹಿಂದೆ ವೆಲ್ಕಮಿಂಗ್ ಅಂದರೆ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ಸೊ ಈ ರೀತಿಯಾಗಿ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಇವ್ರ ಮದುವೆ, ಇವ್ರ ತಾಳಿ ಕಟ್ಟಿದೆ ಮಿಡ್ ನೈಟ್ ತ್ರೀ ಓ ಕ್ಲಾಕ್ ಆ ಥರ. ಸೊ ಫುಲ್ ನೈಟ್ ಎಲ್ಲ ಇವ್ರದ್ದು ಮದುವೆ ಸ್ಟಾರ್ಟ್ ಆಗೋದೆ ನೈಟ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಕನ್ನಡ ಕರ್ನಾಟಕದಲ್ಲೆಲ್ಲ ಬೆಳಗ್ಗಿನ ಜಾವನೇ ತಾಳಿ ಕಟ್ಬಿಡ್ತಾರೆ, ಬಟ್ ಇವರು ಒಂದು ಡಿಫ್ರೆಂಟಾಗಿತ್ತು. ಸೊ ಲಾಸ್ಟಿಗೆ ನಾನು ಫೋಟೋ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you for watching. Bye bye.